ಹೌದಂದ್ರೆ ಹೌದನ್ನ, ಅಲ್ಲ ಅಂತ ಮಾತ್ರ ಅನ್ಬೇಡ. ಜೈ ಶ್ರೀರಾಮನ್ನ. ಅಲ್ಲ ಅಂದಿ ನನ್ನ ಮಾತ ಈಗ ದೌಡ ಅರ್ಥ ಆಗಲ್ಲ ನೋಡ್ರಿ. ಜೈ ಶ್ರೀರಾಮನ ಅಲ್ಲ ಅನ್ಬೇಡ. ಈಗ ತಿಳಿದಿಲ್ಲ ನಮ್ಗೆ. ನಾಳೆ ಮಾರುತಿ ಮಾಸ್ತರ್ ಏನಂದ ಅಕ್ಕಿ ಗುಂದಾನಂತ ಮನೆಗೆ ಹೋಗು. ಅಯ್ಯೋ ನಿಮ್ಮ ನಿಮ್ಮ ಡ್ಯಾಡಿ ನಾನ ಬಿದ್ಯಾರ್ಥನವ ಡ್ಯಾಡಿ ಯಹಾ ಹೈ, तू कहाँ देख रहा है ऊपर? सुपरस्टार यहाँ है. ಮಾರಿ ಸಣ್ಣ ಮಾಡಬೇಡ ಅಪ್ಪಿ. ಬಹುಮಾನ ಹೆಂಗ್ ಹೋಯ್ತಿ ಒಯ್ಯಂದಲ್ಲ, ಅಕ್ಕಿಗುಂದ ತಂಡದಾಗ ನಾನಾ ಬಹುಮಾನ ಹೇಳಿ ಕೊಡಿಸ್ತೇನೆ ಹಿರಿಯರ ಕಡೆಯಿಂದ. ನನಗ್ ಬಹುಮಾನ ಬೇಕಾಗಿಲ್ಲ, ಈ ಜನ ಬೇಕು ಜನ. ಅಂತ ಬಹುಮಾನ ಒಂದು ಕ್ವಾಣಿ ತುಂಬಿ ನಿಮ್ಮ ಮನ್ಯಾಗ ನಾ ತಂದಂತ ಪೇಟ ಒಂದು ಕ್ವಾಣಿ ತುಂಬೈತಿ. ಬಹುಮಾನ ಬಗ್ಗೆ ಬಿಟ್ಕೊಬೇಡ. ನಿಮ್ಮಪ್ಪ ನಾನ, ನನ್ನ ಮಗ ನೀನ, ಇದ್ರಾಗ ಒಂದೀಟು ಎಣ್ಣ ಇಲ್ಲ ಅನುಮಾನ. ಈ ಕಡೆ చూಡ್ರಿ ಭುಜಂಗ. ಯಾಕ ಭುಜಂಗ? ಏನಾಗತ್ ನಿಂಗೆ? ಕಾಫಿ ತಿಂಡಿ ಬೇಕಾ? ಹಿಂಗೆ ಸ್ವಲ್ಪ ಚಂದನ ಮಾತಾಡ, ಮಂದಿಗೆ ನೀತಿ ಬರಾಕತ್ತೇವ, ಎದ್ದೆದ್ದು ಕಳಿಸ್ಬೇಡ.
ಗುರುವಿನ ಹತ್ರ ಕಳಶಿನಿ ನಿನ್ನ, ಆದ್ರೂ ಹರಿ ಹರಿ ನನ್ನ ಮುಂದೆ ಬಂದು ನೀನ. ಲಕ್ಷ್ಮೇಶ್ವರ ತಾಲೂಕು ಬಾಯಣ, ನಮ್ಮ ಅಕ್ಕಿಗುಂದ ತಾಂಡ ಪಾವನ. ಏ ಹೋಗಿರಿ ಎಲ್ಲಾರು ಕೂಡಿ ಎರಡು ಗಾಡಿ ತಂದಿರಿ. ಎದಕ್ ತಂದಿರಿ? ಚಿಕ್ಕ ಮರಳಿಹಳ್ಳಿ ಮಾರುತಿ ಮಾಸ್ತರನ್ನ ಸೋಲಿಸಬೇಕಂತೇಳಿ. ಅದನ್ನ ದಿನಾ ಕೌದ್ಯಾಗ ಕನಸು ಕಾಣ್ರಿ, ಕನಸು. ಇಲ್ಲ, 60 ವರ್ಷ ಆದ್ರೂ ಈ ಧ್ವನಿ ಹಂಗ ಇರ್ತತಿ. ಯಾಕೆ ಹಂಗ ಕಾಯ್ಕೊಂಡೇವಿ, ಬರೀ ಹೊಳಿ ಮೀನ ಹೊಡಿತೀವಿ. ನಿಮ್ಮಪ್ಪ ನಾನ ಅಂದ್ರೆ ಇದು ಡೈರೆಕ್ಟ್ ಅಲ್ಲ, ನಾ ಹಿರಣ್ಯ ಕಶಿಪಾಗಿ ಭಕ್ತ ಪ್ರಹ್ಲಾದಗನಾಗುತ್ತಾನೆ. ನನ್ನ ಕಂದ ನೀನ, ಇದರಾಗ ಏಟೇಟು ಇದ್ರಿ ಅನುಮಾನ. ಹೌದಾ? ಅಂತ ಬಿಡಪ್ಪ ಪೈಲವಾನಿವ. ದಿನ ಜಿಮ್ಮಿಗೆ ಹೋಗ್ತಾರವ, ಮುಟ್ಟಿ ಗಿಟ್ರಿ ಅವನ ಕಬ್ಬಣದ. ಸವಾಲ ಬರ್ಕೋರಿ ನನ್ನ ಹಿರಿಯರ. ಎಲ್ಲಿ ವಾಸಿ.